ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ನಿನ್ನೆ ವ್ಲಾಗ್ದೇ ಕಂಟಿನ್ಯೂಷನ್ ಪಾರ್ಟ್ ಇದು. ಇವತ್ತು ಕೆಲಸಕ್ಕೆ ಅಂತ ನಿನ್ನೆ ಸಂಜೆನೆ ನಮ್ಮ ಮನೆಗೆ 3 ಜನ ಬಂದು ಉಳ್ಕೊಂಡಿದ್ದಾರೆ, ದಾಳಿಂಬೆ ಕಟ್ ಮಾಡೋದಕ್ಕೆ ಅಂತ. ಅವಾಗವಾಗ ದಾಳಿಂಬೆನ ಕಟ್ ಮಾಡಿಸ್ಬೇಕಂತಲ್ಲ, ಹಾಗಾಗಿ ಬಂದಿದ್ದಾರೆ. ಅವರು ದೂರದವರು, ಹಾಗಾಗಿ ಬೆಳಗ್ಗೆ ಎದ್ದು ಬರೋದಕ್ಕಾಗೋದಿಲ್ಲ ಅಂತ ನಿನ್ನೆ ಸಂಜೆನೆ ಬಂದು ಇಲ್ಲಿ ಉಳ್ಕೊಂಡಿದ್ರು. ಈಗ ಅವರಿಗೂ ಕೂಡ ತಿಂಡಿ ಮಾಡಬೇಕು. ಬನ್ನಿ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ.
ಇದು ನಿನ್ನೆ ಸಂಜೆ ನಾನಿಲ್ಲಿ ಅಡುಗೆ ಮಾಡ್ತಾ ಇರೋದು. ನಿನ್ನೆ ಸಂಜೆ ನಾನು ಏಕಾದಶಿ ಪೂಜೆದ ವ್ಲಾಗ್ ಮಾಡ್ಕೊಂಡಿದ್ನಲ್ಲ, ಅದರಲ್ಲೇ ಇದನ್ನು ಆ್ಯಡ್ ಮಾಡಿದರೆ ಚೆನ್ನಾಗಿರಲ್ಲ ಅಂತ ಅನ್ನಿಸ್ತು. ಅದರಲ್ಲಿ ಪೂಜೆದನ್ನು ಮಾತ್ರ ಆ್ಯಡ್ ಮಾಡಿ ಇದರಲ್ಲಿ ಮಾಮೂಲಿ ಡೈಲಿ ರೊಟೀನನ್ನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಅವರು ಸಂಜೆನೇ ಬಂದರು, ಟೀ ಮಾಡಿಕೊಟ್ಟೆ. ಮತ್ತು ಈಗ ಟೀ ಮಾಡಿ ಚರ್ಮುರಿ ಮಾಡಬೇಕು ಊಟಕ್ಕೆ. ನಾನಿಲ್ಲಿ ತರಕಾರಿ ಸಾಂಬಾರು ಮಾಡಿ, ರೈಸ್ ಮಾಡಿ, ಹಪ್ಪಳ ತಾಳಿಸ್ತಾ ಇದ್ದೀನಿ. ಇಷ್ಟೆಲ್ಲ ಕೆಲಸ ಇದೆ. ಇವತ್ತು ಉಪವಾಸ ಬೇರೆ ಇದ್ದೆ ಬೆಳಗ್ಗೆಯಿಂದ, ಹಾಗಾಗಿ ಕೆಲಸ ಮಾಡೋದಕ್ಕೆ ಎನರ್ಜಿ ಇರಲಿಲ್ಲ ಅಂತಲೇ ಹೇಳ್ಬೋದು. ಸ್ವಲ್ಪ ಸುಸ್ತು ಆಗ್ಥರ ಅನ್ನಿಸ್ತಾ ಇತ್ತು. ಹಾಗಾಗಿ ಬೆಳಗ್ಗೆ ಆಗೋವರೆಗೂ ಕೂಡ ಉಪವಾಸ ಕೆಲಸ ಮಾಡೋದಕ್ಕಾಗೋದಿಲ್ಲ. ಇನ್ನೂ ತುಂಬಾ ಕೆಲಸ ಇದೆ. ಹಾಗಾಗಿ ಸಂಜೆನೇ ಮತ್ತೆ ಸ್ನಾನ ಮಾಡಿ ಪೂಜೆ ಮಾಡಿ ನಾನು ಉಪವಾಸನ ಬಿಡೋಣ ಅಂತ ಅಂದ್ಕೊಂಡು ಫಸ್ಟ್ ಇಲ್ಲಿ ಅಡುಗೆಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. 7 ಗಂಟೆಗೆ ಸ್ನಾನ ಎಲ್ಲ ಮುಗಿಸಿ ಪೂಜೆನ ಮಾಡಿ ಉಪವಾಸನ ಬಿಡ್ತೀನಿ. ಇಲ್ಲ ಅಂತಂದರೆ ಇಷ್ಟೆಲ್ಲ ಕೆಲಸ ಮಾಡೋದಕ್ಕಾಗೋದೇ ಇಲ್ಲ. ನಾನು ಇವತ್ತಿನ ವ್ಲಾಗಲ್ಲಿ ಜವಾಬ್ದಾರಿಗಳನ್ನು ನಿಭಾಯಿಸೋದು ಅಷ್ಟು ಸುಲಭ ಅಲ್ಲ ನನ್ನ ಪ್ರಕಾರ. ಅದನ್ನು ಇವತ್ತಿನ ವ್ಲಾಗಲ್ಲಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಕೆಲವರಿಗೆ ಈಸಿ ಆಗಿರಬಹುದು, ತುಂಬಾ ಈಸಿ ಆಗಬಹುದು. ಆದರೆ ನನ್ನ ಪ್ರಕಾರ ನಾನಿಲ್ಲಿ ನನ್ನ ವ್ಲಾಗ್ಗಳಲ್ಲಿ ಹೇಳ್ತಾ ಇರೋದು ಅಷ್ಟೇ. ಏನಾದರೂ ಒಂದನ್ನು ನಾವು ಒಪ್ಕೊಂಡ್ಮೇಲೆ ಅದನ್ನು ಆ ಜವಾಬ್ದಾರಿನ ನಿಭಾಯಿಸಬೇಕು. ಎಲ್ಲದನ್ನು ನಿಭಾಯಿಸ್ತೀನಿ ಅಂತ ಅನ್ನೋದಾದರೆ ಅಷ್ಟು ಸುಲಭ ಅಲ್ಲ. ಈ ರೀತಿಯಾಗಿ ಸಡನ್ನಾಗಿ ಏನಾದರೂ ಒಂದು ಕೆಲಸಗಳು ಆ್ಯಡ್ ಆಗ್ತಾನೇ ಇರುತ್ತೆ. ಯಾವುದಾದ್ರೂ ಒಂದು ಕೆಲಸನ ನೋಡೋದಕ್ಕೆ ತುಂಬಾ ಈಸಿ ಅಂತ ಅನಿಸುತ್ತೆ, ಆದರೆ ಆ ಕೆಲಸ ನಾವು ಮಾಡುವಾಗ ಮಾತ್ರ ಗೊತ್ತಿರುತ್ತೆ. ಎಕ್ಸಾಂಪಲ್ ತಗೊಳ್ಳೋದಾದರೆ ನನ್ನ ಯೂಟ್ಯೂಬ್. ಇವಾಗ ನಾನೆಲ್ಲ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ನಾನು ಯೂಟ್ಯೂಬ್ಗೆ ಟೈಮ್ ತಗೊಳ್ಬೇಕು ಅಂತಂದರೆ ಬೇಗ ಎದ್ದೇಳಬೇಕು, ಫ್ರೀ ಟೈಮಲ್ಲಿ ಕೂಡ ಕೆಲಸ ಮಾಡಬೇಕು. ನನಗೆ ಅಂತ ಇರುವಂತಹ ಫ್ರೀ ಟೈಮನ್ನು ಕೂಡ ಈ ಕೆಲಸಗಳಿಗೆ ಅಥವಾ ಯೂಟ್ಯೂಬ್ ಎಡಿಟಿಂಗ್ ಕೆಲಸಗಳಿಗೆ ಇಡಬೇಕಾಗುತ್ತೆ. ಎಲ್ಲದನ್ನೂ ನಾನು ನಿಭಾಯಿಸ್ತೀನಿ ಅಂತ ಅನಿಸಿದಾಗ ಮಾತ್ರ ನಾನು ಯೂಟ್ಯೂಬನ್ನು ಸೆಲೆಕ್ಟ್ ಮಾಡಿದ್ದು. ಇಲ್ಲ ಅಂತಂದರೆ ನಾನು ಮಾಡ್ತಾಯಿರಲಿಲ್ಲ. ನನಗೆ ಆ ಕಡೆ ಮನೆ ಕೆಲಸನೂ ಕೂಡ ಈ ಕಡೆ ಯೂಟ್ಯೂಬ್ ಕೆಲಸನೂ ಕೂಡ ಎರಡನ್ನೂ ನಿಭಾಯಿಸ್ತೀನಿ ಅಂತ ನನಗೆ ಅನಿಸಿದ ಮೇಲೇ ಕಂಟಿನ್ಯೂ ಮಾಡಿದ್ದು. ಮನೆ ಕೆಲಸ ಕೂಡ ನನ್ನ ಜವಾಬ್ದಾರಿ. ನಾನು ಆ ಜವಾಬ್ದಾರಿನ ತೊಗೊಂಡ್ಮೇಲೆ ಅದಕ್ಕೆ ನಾನು 100% ನನ್ನ ಎಫರ್ಟನ್ನು ನಾನು ಅದಕ್ಕೆ ಹಾಕಬೇಕು. ಇಲ್ಲ ಅಂತಂದರೆ ಅಲ್ಲಿ ಕೆಲಸ ಮಾಡ್ತಾ ಹೋದರೆ ಈ ಕೆಲಸ ಹಾಗೇ ಉಳ್ಕೊಳ್ಳುತ್ತೆ, ಇಲ್ಲ ಈ ಕೆಲಸ ಮಾಡ್ತಾ ಹೋದರೆ ಆ ಕೆಲಸ ಹಾಗೇ ಉಳ್ಕೊಳ್ಳುತ್ತೆ. ಎರಡನ್ನೂ ನಿಭಾಯಿಸೋ ಶಕ್ತಿ ಇದ್ದಾಗ ಮಾತ್ರ ನಾವು ಎರಡನ್ನೂ ಕೂಡ ಸಮವಾಗಿ ತೂಗಿಸ್ಕೊಂಡು ಹೋಗಬಹುದು ಅಂತ ಅನಿಸುತ್ತೆ.
ಇನ್ನೊಂದು ಏನಂತಂದರೆ, ಇವಾಗ ಹಸುಗಳನ್ನ ಸಾಕಿದಾಗ್ಲೂ ಅಷ್ಟೇ, ಅಯ್ಯೋ ಹಸುಗಳ ಕೆಲಸ ಏನು ಈಸಿ ಇರುತ್ತೆ, ಬೇಕಾದಂಗೆ ಮೇವಿದೆ ತಗೊಂಡೋಗಿ ಕಟ್ಟಿ ಬರಬಹುದು, ಮನೆಗೆ ಹೊಡ್ಕೊಂಡು ಬರೋದು, ಹಾಲು ಕರಿಯೋದು ಅಷ್ಟೇ ನನಗನ್ಸಿದ್ದು. ಅಂದರೆ ನಾನು ಚಿಕ್ಕದ್ರಿಂದ ನೋಡ್ತಾ ಇದ್ದೆ, ನಮ್ಮ ಮನೇಲಿ ನಾನು ಚಿಕ್ಕವಳಿದ್ದಾಗಿಂದನೂ ಕೂಡ ಹಸು ಎತ್ತು ಎಲ್ಲದೂ ಕೂಡ ಸಾಕಿದ್ರು. ಆದರೆ ಇಷ್ಟೊಂದು ಕೆಲಸ ಇರುತ್ತೆ ಅಂತ ನಾವು ಓನಾಗಿ ಅದನ್ನು ಸಾಕಿದಾಗಲೇ ಗೊತ್ತಾಗಿದ್ದು. ಯಾಕೆಂದರೆ ಅಲ್ಲಿ ಎಲ್ಲ ಕೆಲಸ ನಮ್ಮ ಅಪ್ಪ ಅಮ್ಮನೇ ಮಾಡ್ತಾಯಿದ್ರು. ಹಾಗಾಗಿ ನಮಗೆ ಆ ಕೆಲಸದ ಬಗ್ಗೆ ಅಷ್ಟು ಅನುಭವ ಇರಲಿಲ್ಲ, ಹಾಗೆ ಅಷ್ಟು ಕಷ್ಟ ಅಂತಲೂ ಕೂಡ ಗೊತ್ತಿರಲಿಲ್ಲ. ನಾವು ಓನಾಗಿ ಹಸುಗಳನ್ನು ಸಾಕಿದ ಮೇಲೇ ಗೊತ್ತಾಗಿದ್ದು ಎಷ್ಟೆಲ್ಲ ಕೆಲಸ ಇರುತ್ತೆ ಅಂತ. ಈ ಕಡೆ ಸಾಂಬಾರು ಮಾಡಿದೆ, ಈಗ ಚುರ್ಮುರಿ ಮಾಡ್ತಾಯಿದ್ದೀನಿ. ಟೀ ಜೊತೆ ಚುರ್ಮುರಿ ಚೆನ್ನಾಗಿರುತ್ತೆ ಅಂತ. ಹಸುಗಳಿಗೆ ಟೈಮಿಗೆ ಸರಿಯಾಗಿ ಮೇವು ಹಾಕಬೇಕು, ನೀರಿಡಬೇಕು, ಹಾಲು ಕರಿಬೇಕು. ಸ್ವಲ್ಪ ಹೆಚ್ಚು ಕಮ್ಮಿ ಆಗಿ ಕ್ಲೀನಾಗಿಲ್ಲ ಅಂತಂದರೆ ಅದ್ರ ಮೇಲೇ ಹಸುಗಳನ್ನ ಮಲಗೋದಕ್ಕೆ ಬಿಟ್ಟರೆ ಕೆಚ್ಚಲು ಬಾವು ಆಗುತ್ತೆ. ಅದು ದೊಡ್ಡ ಪ್ರಾಬ್ಲಮ್ ಅಂತಲೇ ಹೇಳ್ಬಹುದು. ಹಾಲೇ ಇಲ್ದಂಗೆ ಕೂಡ ಆಗಬಹುದು ಜಾಸ್ತಿ ಆದರೆ. ಹಾಗೆ ಬಿಸಿಲಲ್ಲೇ ಜಾಸ್ತಿ ಹೊತ್ತು ಬಿಟ್ಟರೆ ಜ್ವರ ಕೂಡ ಬರುತ್ತೆ. ಅವಕ್ಕೆ ಸ್ನಾನ ಮಾಡಿಸೋದಾಗಿರಬಹುದು, ಬೂಸ ಹಿಂಡಿ ಈ ರೀತಿಯಾಗಿ ಮೇವು ಹಾಕೋದು, ಅವನ್ನ ನೋಡ್ಕೊಳ್ಳೋದು ಅಷ್ಟು ಸುಲಭ ಅಲ್ಲ. ಇವಾಗ ನಾವು ಅದನ್ನು ಮೇಯಿಸ್ತೀವಿ, ನಮ್ಮ ಕೈಲಿ ಆಗುತ್ತೆ ಅಂತ ನಾವು ಹಸುಗಳನ್ನ ಸಾಕಿದ ಮೇಲೆ ಎಲ್ಲದನ್ನು ಕೂಡ ಕರೆಕ್ಟಾಗಿ ನಿಭಾಯಿಸ್ಬೇಕಲ್ವ. ನನಗೆ ಮುಂಚೆಯಿಂದನೂ ಕೂಡ ನಾಯಿ ಸಾಕಬೇಕು ಅಂತ ತುಂಬಾ ಆಸೆ ಇತ್ತು. ಆದರೆ ನನ್ನ ಹಸ್ಬೆಂಡ್ ಬೇಡ ಅಂತ ಹೇಳ್ತಾಯಿದ್ರು. ರೀಸನ್ ಇಷ್ಟೇ, ನಾನು ಇವಾಗ ಏನಾದರೂ ಊರಿಗೆ ಹೋದರೆ ಅವ್ರು ಕೋರ್ಟಿಗೆಲ್ಲ ಹೋಗ್ಬೇಕಲ್ಲ, ನಾಯಿಗೆ ಮತ್ತೆಲ್ಲ ಊಟ ಅಡುಗೆ ಎಲ್ಲ ಮಾಡಿಟ್ಟು ಅದಕ್ಕೆ ಹಾಕಿ ಹೋಗುವಷ್ಟರಲ್ಲಿ ಲೇಟ್ ಆಗುತ್ತೆ. ನಾನಾದರೆ ಬರೀ ಹೋಟ್ಲಲ್ಲೇ ತಿನ್ಕೊಳ್ತೀನಿ, ಮನೇಲಿ ಮಾಡೋಕ್ಕಾಗಲಿಲ್ಲ ಅಂತ ಅಂದರೆ ಸಾಕೋದು ಬೇಡ ಅಂತ. ಅನಿರೀಕ್ಷಿತವಾಗಿ ನಾಯಿ ನಮ್ಮನೆಗೆ ಬಂತು, ನಮ್ಮನೇಲೇ ಉಳ್ಕೊಳ್ಳೋ ರೀತಿಯಾಗಿ ಆಯಿತು. ಹಿಂದಿನ ವ್ಲಾಗಲ್ಲಿ ಅದು ನಮ್ಮನೆಗೆ ಬಂದಿದ್ದ ದಿನದಿಂದನೂ ಕೂಡ ವ್ಲಾಗಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ. ಆ ನಾಯಿ ನಮ್ಮನೆಗೆ ಹೇಗೆ ಬಂತು, ನಮ್ಮ ಜೊತೆ ಹೇಗೆ ಹೊಂದ್ಕೊಳ್ತು, ನಾವು ಅದನ್ನು ಯಾಕೆ ಸಾಕಬೇಕು ಅಂತ ತೀರ್ಮಾನ ಮಾಡಿದ್ವಿ, ಎಲ್ಲದನ್ನು ಕೂಡ ನನ್ನ ವ್ಲಾಗಲ್ಲಿ ಹೇಳಿದ್ದೀನಿ. ಯಾರೆಲ್ಲ ನೋಡಿಲ್ಲ ಒಮ್ಮೆ ನೋಡಿ. ಇದು ದ್ವಾದಶಿ ದಿನದ ವ್ಲಾಗನ್ನು ನಾನು ಇವತ್ತು ಶೇರ್ ಮಾಡ್ತಾ ಇರೋದು. ದ್ವಾದಶಿ ಆಗಿರೋದ್ರಿಂದ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ರಾಯರ ಪೂಜೆ ಮಾಡಿ ಆ ನಂತರ ನೈವೇದ್ಯಕ್ಕೆ ಎಲ್ಲ ಇಟ್ಟಾದಮೇಲೆ ಇವಾಗ ತಿಂಡಿ ಮಾಡ್ತಾಯಿದ್ದೀನಿ. ಅವರಿಗೆ ನಂತರ ಅಡುಗೆ ಮಾಡಿ ಊಟಕ್ಕೆ ಬಡಿಸಿ, ಪಾತ್ರೆನೆಲ್ಲ ತೊಳೆದಿಟ್ಟು ಅಡುಗೆ ಮನೆ ಕ್ಲೀನ್ ಮಾಡಿ ಎಲ್ಲದನ್ನು ಮಾಡಿ ಕೆಲಸ ಮುಗಿಸಿ ಮಲ್ಕೊಂಡಿದ್ದೆ. ಬೆಳಗ್ಗೆ ಬೇಗನೆ ಎದ್ದು ಮತ್ತೆ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಸ್ನಾನ ಮಾಡಿ ದೇವ್ರ ಪೂಜೆ ಮಾಡಿ ದೇವ್ರ ನೈವೇದ್ಯಕ್ಕೆ ಕೇಸರಿ ಭಾತ್ ಮಾಡಿದ್ದೆ. ಈಗ ಎಲ್ರಿಗೂ ಸೇರಿ ಕ್ಯಾಪ್ಸಿಕಮ್ ಚಿತ್ರಾನ್ನ ಮಾಡ್ತಾಯಿದ್ದೀನಿ. ಹಿಂದಿನ ವ್ಲಾಗಲ್ಲಿ ಒಂದ್ಸಲ ಶೇರ್ ಮಾಡ್ಕೊಂಡಿದ್ದೆ, ಹಾಗಾಗಿ ರೆಸಿಪಿ ಏನು ಮತ್ತೆ ಶೇರ್ ಮಾಡಲಿಲ್ಲ. ತುಂಬಾ ಸಿಂಪಲ್ ಅಲ್ವಾ, ಹಾಗಾಗಿ ಕ್ಯಾಪ್ಸಿಕಮ್ ಚಿತ್ರಾನ್ನ ಮಾಡಿ ಕೇಸರಿ ಭಾತಿನೇ ಬೆಳಗ್ಗೆನೇ ಮಾಡಿದ್ದೆ. ಜೊತೆಗೆ ಸ್ವಲ್ಪ ಹಪ್ಪಳ ತಾಳಿಸ್ದೆ. ಬೆಳಗ್ಗೆನೇ ತೋಟಕ್ಕೆ ಹೋಗಿದ್ರು, ಬೆಳಗ್ಗೆನೇ ಬಿಸ್ಕೆಟು ಟೀ ಎಲ್ಲ ಕೊಟ್ಟಿದ್ವಿ. ಇವಾಗ ತಿಂಡಿಗೆ ಬಂದಿದ್ದಾರೆ, ಹಾಗಾಗಿ ರೈಸ್ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಚಿತ್ರಾನ್ನ ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿ ಬಂದಿತ್ತು, ತುಂಬ ಇಷ್ಟ ಆಯಿತು ನನಗಂತೂ ಟೇಸ್ಟು. ಈಗ ತಿಂಡಿಗೆ ಬಂದಿದ್ದರು, ಎಲ್ರಿಗೂ ಕೂಡ ತಿಂಡಿಗೆ ಬಡಿಸ್ತಾ ಇದ್ದೆ. ಏಕಾದಶಿ ದಿನ ದ್ವಾದಶಿ ದಿನ ತುಂಬಾ ಕೆಲಸ ಇರುತ್ತೆ. ಆ ಕೆಲಸ ಪೂಜೆ ಮನೆ ಕೆಲಸ ಎಲ್ಲ ಮಾಡ್ತಾ ಕೂತ್ಕೊಂಡ್ರೆ ಈ ಕಡೆ ಹಸು ಹಾಲು ಕರಿಬೇಕು, ಜೊತೆಗೆ ಈ ರೀತಿ ಕೆಲಸಗಳು ಕೂಡ ಇರುತ್ತೆ. ನಾನು ಬರೀ ಪೂಜೆನೇ ಮಾಡ್ತಾ ಇರ್ತೀನಿ ಅಂತಂದರೆ ಈ ಕೆಲಸ ಹಾಗೆ ಉಳ್ಕೊಳ್ಳುತ್ತೆ. ಹಾಗಾಗಿ ಬೇಗ ಎದ್ದರೆ ಈ ಕೆಲಸ ಎಲ್ಲ ಮುಗಿಸ್ಕೊಳ್ಬಹುದು.
ಬೆಳಗ್ಗೆ ಸಗಣಿ ಹಾಕೋದಕ್ಕಾಗಿರಲಿಲ್ಲ, ಹಾಗಾಗಿ ತುಂಬಿ ಹಾಗೇ ಇಟ್ಟಿದ್ದೆ. ಕೆಲಸ ಎಲ್ಲ ಜಾಸ್ತಿ ಆಗಿತ್ತಲ್ಲ, ಹಾಗಾಗಿ ಇವಾಗ ಸಂಜೆ ಈ ಕೆಲಸನ ಮುಗಿಸ್ತಾ ಇದ್ದೀನಿ. ನಾನು ಕೂಡ ಮಧ್ಯಾಹ್ನ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದೆ. ಬೆಳಗ್ಗೆ ಬೇಗ ಎದ್ದಿದ್ದರಿಂದ ಸ್ವಲ್ಪ ಸುಸ್ತು ಅಂತ ಅನ್ನಿಸ್ತಾ ಇತ್ತು, ಕೆಲಸ ಕೂಡ ಜಾಸ್ತಿ ಇತ್ತು. ಹಾಗಾಗಿ ನಾನು ಕೂಡ ರೆಸ್ಟ್ ಮಾಡಿ ಈಗ ಸಂಜೆ ಮೇಲೆ ಮತ್ತೆ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವಾಗ ಹೂವಿನ ಗಿಡದ ಹತ್ರ ಎಲ್ಲ ನೆನ್ನೆನೇ ಕಳೆ ಎಲ್ಲ ಕಿತ್ತು ಕ್ಲೀನ್ ಮಾಡಿದ್ದೆ. ಈಗ ಸ್ವಲ್ಪ ಮಣ್ಣೆಲ್ಲ ಕುರ್ಚಿ ಅದಕ್ಕೆ ದನಿನ ಗೊಬ್ಬರ ಮತ್ತು ಆರ್ಗಾನಿಕ್ ಗೊಬ್ಬರ ಎರಡನ್ನೂ ಕೂಡ ಹಾಕ್ತಾ ಇದ್ದೀನಿ. ಚೆನ್ನಾಗಿ ಮಳೆ ಬರ್ತಾ ಇದೆಯಲ್ಲ, ಗೊಬ್ಬರ ಎಲ್ಲ ಹಾಕಿದರೆ ಗಿಡ ತುಂಬ ಚೆನ್ನಾಗಿ ಬರುತ್ತೆ ಅಂತ. ನಾನು ಆಗಲೇ ಹೇಳ್ತಾ ಇದ್ದೆ, ನಾಯಿ ಸಾಕೋದು ಬೇಡ ಅಂತ ಅಂದ್ಕೊಂಡಿದ್ವಿ, ಕೊನೆಗೆ ಸಾಕಿದ್ವಿ ಅಂತ. ನಾವು ಒಂದು ಸಲ ಸಾಕಿದ ಮೇಲೆ ಅದಕ್ಕೆ ಸ್ವಲ್ಪ ಹೆಲ್ತ್ ಇಶ್ಯೂಸ್ ಆಯಿತು, ಅದನ್ನು ವ್ಲಾಗಲ್ಲಿ ಹೇಳಲಿಲ್ಲ. ಆವಾಗ ಟ್ರೀಟ್ಮೆಂಟ್ ಕೊಡಿಸೋದಾಗಿರ್ಬೋದು, ಅಯ್ಯೋ ಬಿಡು ಅದು ಏನು ಮತ್ತೆ ನೋಡೋದು, ಅದನ್ನು ಹಾಗೆ ಬಿಟ್ಟರಾಯಿತು ಅಂತ ಬಿಡಬಹುದು. ಆದರೆ ಒಂದು ದಿನ ಅದಕ್ಕೆ ಅನ್ನ ಹಾಕಿ ಸಾಕಿದ ಮೇಲೆ ಅದು ನಮ್ಮನ್ನು ತುಂಬಾ ಹಚ್ಕೊಂಡಿರುತ್ತೆ. ನಾವು ಕೂಡ ಅದನ್ನು ತುಂಬಾ ಹಚ್ಕೊಂಡಿದ್ವಿ. ಅದಕ್ಕೆ ಆ ಥರ ಆದಾಗ ತುಂಬ ಬೇಜಾರು ಕೂಡ ಆಗಿತ್ತು. ನಂತರ ಟ್ರೀಟ್ಮೆಂಟ್ ಎಲ್ಲ ಕೊಡಿಸಿದ ಮೇಲೆ ಸರಿ ಹೋಯಿತು. ಕೆಲವರು ಕೇಳ್ತಾ ಇದ್ರಿ ಯಾಕೆ ಕಟ್ಟಾಕ್ತಾ ಇದ್ದೀರಾ ಅಂತ, ಸ್ವಲ್ಪ ರೀಸನ್ ಇತ್ತು, ಹಾಗಾಗಿ ಕಟ್ಟಾಕ್ತಾ ಇದ್ವಿ. ಇವಾಗ ಪೂರ್ತಿಯಾಗಿ ಹುಷಾರಾಗಿದೆ, ಹಾಗಾಗಿ ಫುಲ್ ಫ್ರೀ ಆಗಿಬಿಟ್ಟಿದ್ದೀವಿ. ಒನ್ ಟೈಮು ಕೂಡ ಕಟ್ಟೋದಿಲ್ಲ ಈಗ. ಅಯ್ಯೋ ನಾಯಿ ಸಾಕೋದು ಈಸಿ ಅಂತ ಅನಿಸುತ್ತೆ ನೋಡಿದಾಗ, ಆದರೆ ಅದರಲ್ಲಿ ಇಷ್ಟೆಲ್ಲ ಕೆಲಸಗಳಿರುತ್ತೆ, ಇಷ್ಟೆಲ್ಲ ಜವಾಬ್ದಾರಿಗಳಿರುತ್ತೆ. ನನಗೆ ಫಿಶ್ ಸಾಕಬೇಕು ಅಂತ ತುಂಬ ಇಷ್ಟ. ಅಂದರೆ ಫಿಶ್ ಟ್ಯಾಂಕಲ್ಲಿ, ಅಂದರೆ ಪುಟಾಣಿ ಫಿಶ್ ಟ್ಯಾಂಕ್ ಇಟ್ಕೊಂಡು ಮೀನುಗಳನ್ನೆಲ್ಲ ಸಾಕಿರ್ತಾರಲ್ಲ, ನನಗೆ ಅದು ಇಷ್ಟ. ಆದರೆ ಆ ಕೆಲಸ ಕೂಡ ಮತ್ತೆ ಜಾಸ್ತಿ ಆಗುತ್ತೆ. ಈ ಕೆಲಸಗಳ ಮಧ್ಯೆ ಆ ಕೆಲಸನೂ ಜಾಸ್ತಿ ಆಗುತ್ತೆ. ಹಾಗಾಗಿ ಸದ್ಯಕ್ಕೆ ಬೇಡ ಅಂತ. ಅಂದರೆ ಫಿಶ್ ಟ್ಯಾಂಕ್ ಎಲ್ಲ ಕ್ಲೀನ್ ಮಾಡ್ತಾನೆ ಇರಬೇಕು, ಅದಕ್ಕೆ ಟೈಮಿಗೆ ಸರಿಯಾಗಿ ಫುಡ್ಡೆಲ್ಲ ಹಾಕಬೇಕು. ನಾವು ಒಂದು 4 ದಿನ ಹಿಂಗೆಲ್ಲ ಊರಿಗೆ ಹೋದರೆ ಮತ್ತೆ ತೊಂದರೆ ಆಗುತ್ತಲ್ವ, ಅದಕ್ಕೋಸ್ಕರ ಅದನ್ನು ಸಾಕ್ತಾ ಇಲ್ಲ. ಇವಾಗ ನಾವೊಂದು ಜವಾಬ್ದಾರಿನ ತೊಗೊಂಡ್ಮೇಲೆ ಅದನ್ನು ನಿಭಾಯಿಸೋ ಥರ ಇರಬೇಕು, ಆದರೆ ಮಾತ್ರ ತೊಗೊಳ್ಬೇಕು. ಇಲ್ಲ ಅಂತಂದರೆ ಸ್ವಲ್ಪ ದಿನ ತೊಗೊಳ್ಳೋದು, ನಮ್ಮ ಕೈಲಿ ಆಗೋದಿಲ್ಲ ಅಂತ ಮಧ್ಯದಲ್ಲೇ ಕೈ ಬಿಡೋದು, ಆ ಥರ ಎಲ್ಲ ಮಾಡೋದಕ್ಕೆ ನಂಗೆ ಇಷ್ಟ ಇಲ್ಲ. ನಾನು ಮುಂಚೆ ಮಾಡೋದಕ್ಕಿಂತ ಮುಂಚೆ ಯೋಚನೆ ಮಾಡ್ತೀನಿ, ಇದು ನನ್ನ ಕೈಲಿ ಆಗುತ್ತಾ, ಆದರೆ ಮಾತ್ರ ಮಾಡ್ತೀನಿ, ಇಲ್ಲ ಅಂತಂದರೆ ಮಾಡೋದಿಲ್ಲ. ನನ್ನ ಪ್ರಕಾರ ನಾನು ಹೇಳ್ತಾ ಇದ್ದೀನಿ, ನಿಮಗೆ ಸರಿ ಅನಿಸಿದರೆ ಕಮೆಂಟ್ ಮಾಡಿ, ಹೇಗೆ ಅನ್ನಿಸ್ತು ಅಂತಲೂ ಕೂಡ ಕಮೆಂಟ್ ಮಾಡಿ. ನಾನಿಲ್ಲಿ ಫಸ್ಟು ಎಲ್ಲ ಮಣ್ಣನ್ನೆಲ್ಲ ಕುರ್ಚ್ಕೊಂಡು ದನಿನ ಗೊಬ್ಬರನ ಹಾಕಿದೆ. ನಂತರ ಅದ್ರ ಮೇಲೆ ನಾನಿಲ್ಲಿ ಆರ್ಗಾನಿಕ್ ಗೊಬ್ಬರನ ಹಾಕ್ತಾಯಿದ್ದೀನಿ. ಇದನ್ನು ಅಷ್ಟೇ ಹಾಕಬೇಕು ಇಷ್ಟೇ ಹಾಕಬೇಕು, ಎಲೆ ಮೇಲೆ ಬಿದ್ದರೆ ಸುಟ್ಟೋಗುತ್ತೆ, ಆ ಥರ ಏನೂ ಇಲ್ಲ. ಎಷ್ಟು ಬೇಕಾದ್ರೂ ಹಾಕ್ಬಹುದು, ಹಾಕಿದಷ್ಟು ಗಿಡ ಚೆನ್ನಾಗುತ್ತೆ.
ಹಾಗೆ ಮನೆ ಮುಂದೆ ತುಳಸಿ ಗಿಡ ಇತ್ತಲ್ಲ, ಅದು ಕೂಡ ಯಾಕೋ ಸ್ವಲ್ಪ ಒಣಗೋಗಿದೆ, ಪೂರ್ತಿ ಬತ್ತೆ ಹೋಯ್ತು ಅದು ಗಿಡ, ಮತ್ತೆ ಬರೋದಿಲ್ಲ, ಆ ರೀತಿಯಾಗಿ ಒಣಗಿದೆ. ಮನೆ ಮುಂದೆ ತುಳಸಿ ಗಿಡ ಒಣಗಬಾರ್ದು ಅಂತ ಹೇಳ್ತಾರೆ, ಒಣಗಿರೋದು ಇರಬಾರ್ದು ಅಂತ. ಹಾಗಾಗಿ ಅದು ಒಣಗೋಗಿರೋ ಗಿಡನ ಕಿತ್ತು ಬೇರೆ ಗಿಡನ ಹಾಕ್ತೀನಿ.
ಇವಾಗ ನಮ್ಮ ಮನೆ ಮುಂದೆ ಹಕ್ಕಿ ಬರುತ್ತೆ ಅಂತ ಹೇಳಿದ್ನಲ್ಲ, ಹಕ್ಕಿಗಳು ಬರ್ತವೆ ಅಂತ. ಅವು ಪ್ರತಿದಿನ ಬೆಳಗ್ಗೆ ಮಿಸ್ ಇಲ್ಲದೆ ನಮ್ಮನೆ ಹತ್ರ ಬರ್ತವೆ. ಅಕ್ಕಿ ಹಾಕ್ತೀವಿ ಅಂತ ಅಕ್ಕಿ, ಬೇಳೆ, ಗೋಧಿ ನುಚ್ಚು, ಭತ್ತ ಎಲ್ಲದನ್ನು ಕೂಡ ಹಾಕ್ತೀವಿ. ತುಂಬ ಚೆನ್ನಾಗಿ ತಿಂದು ಹೋಗ್ತವೆ. ಒಂದು ಹತ್ತೆರಡು ಪಾರಿವಾಳಗಳು ಬರ್ತವೆ ಅಂತಲೇ ಹೇಳ್ಬಹುದು. ವ್ಲಾಗಲ್ಲಿ ಕೂಡ ತೋರಿಸ್ತಾ ಇರ್ತೀನಿ ಅವು ಬಂದಾಗ. ಹಾಗೆ ಆ ಬ್ರೌನಿ ಇರೋದ್ರಿಂದ ಬಂದ ತಕ್ಷಣ ಹೋಗಿ ಓಡಿಸ್ತಾ ಇರ್ತಾನೆ. ಹಾಗಾಗಿ ಕೆಲವೊಂದು ಸಲ ವೀಡಿಯೋ ಮಾಡೋದಕ್ಕಾಗಿರೋದಿಲ್ಲ. ನಾನು ನನ್ನ ವ್ಲಾಗಲ್ಲಿ ನನ್ನ ಪ್ರಕಾರ ಹೇಳ್ಕೊಂಡಿದ್ದೀನಿ ಅಷ್ಟೇ. ಕೆಲವರಿಗೆ ಎಲ್ಲದನ್ನು ನಿಭಾಯಿಸೋದು ಈಸಿ ಆಗಿರಬಹುದು, ಆದರೆ ನನ್ನ ಪ್ರಕಾರ ಹೇಳೋದಾದರೆ ಸ್ವಲ್ಪ ಕಷ್ಟ, ಸ್ವಲ್ಪ ಏನೋ ಜಾಸ್ತಿನೇ ಕಷ್ಟ. ಇವತ್ತು ನನ್ನ ವ್ಲಾಗಲ್ಲಿ ಇದ್ರ ಬಗ್ಗೆ ಮಾತಾಡಿದ್ದೀನಿ. ಹೇಗನ್ನಿಸ್ತು ಅಂತ ಕಮೆಂಟಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಗಿಡಗಳನ್ನು ಚೆನ್ನಾಗಿ ಬೆಳಿಬೇಕು ಅಂತ ಏನೇನೋ ಟ್ರೈ ಮಾಡ್ತಾ ಇದ್ದೀನಿ. ಯಾಕೋ ರೋಗ ಥರ ಎಲ್ಲ ಆಗಿ ಕುಡಿ ಎಲ್ಲ ಹಾಳಾಗಿತ್ತು. ಈಗ ಸ್ವಲ್ಪ ಚೆನ್ನಾಗ್ತಾ ಇದೆ.
ಹಾಯ್ ಬಂಗಾರಿ, ಏನದು ಒಬ್ಬಳೇ ಕುತ್ಕೊಂಡು ಮಾತಾಡ್ತಿದ್ಯಾ, ಒಬ್ಬಳೇ ಆಟ ಆಡ್ತಿದ್ಯಾ, ಏನು ಮಾಡ್ತಾ ಇದೀಯಾ? ಏನು ಮಾಡ್ತಾ ಇದೀಯಾ? ಏನು ಆಟ ಆಡ್ತಿದ್ದೀಯ ಒಬ್ಬಳೇ ಮ್ಯಾಟೆಲ್ಲ ಹೇಳ್ಕೊಂಡು? ಏನು ಆಟ ಆಡ್ತೀಯಾ?
ಗೊಂಬಾಟ.
ಗೊಂಬೆ ಆಟ. ನಿನ್ನ ಹೆಸ್ರೇನು?
ಲಡ್ಡು.
ಲಡ್ಡು. ಅಮ್ಮನ ಹೆಸ್ರೇನು?
ಸರದಿ.
ಅಮ್ಮನ ಹೆಸ್ರೇನು?
ಸರದಿ.
ನಿಮ್ಮಮ್ಮ ಹೆಸ್ರೇನು? ನಮ್ಮಮ್ಮ ಅಲ್ಲ, ನಿಮ್ಮಮ್ಮನ ಹೆಸ್ರೇನು?
ಕಾವು ಕಾಳುವ.
ಅಪ್ಪನ ಹೆಸರು?
ಒಗ್ಗು.
ಚಿನ್ನಿ ಹೆಸರು?
ಗುನ್ನಿ.
ಚಿನ್ನಿ ಗುನ್ನಿ. ಇವತ್ತು 5 ಗಂಟೆಗೆ ಮನೆಗೆ ಬಂದಿದ್ದಾಳೆ. ಕಾರಣ ಏನಂತಂದರೆ ಮಗಳನ್ನ ನೋಡೋದಕ್ಕೆ. ಅಲ್ಲಿಂದ ನಿಲ್ತಾನೆ ಇರಲಿಲ್ವಂತೆ ತೋಟದಲ್ಲಿ. ಹಾಗಾಗಿ 5 ಗಂಟೆಗೆ ಮನೆಗೆ ಕಟ್ಕೊಂಡು ಬಂದು ಕಟ್ಟಾಕಿ ಮತ್ತೆ ಹೋಗಿದ್ದಾರೆ. ಈಗ ಮಗಳನ್ನು ನೋಡೋಂಗಾಗಿ ಅಲ್ಲಿಂದ ಓಡ್ಕೊಂಡು ಬಂದಿರೋದು. ಇಲ್ಲಿ ಬಂದರೆ ಏನೂ ಇಲ್ಲ, ನೀರು ಕುಡಿಯೋದಕ್ಕೂ ಹೋಗಲಿಲ್ಲ, ಏನೂ ಇಲ್ಲ. ಸೀದಾ ಬಂದು ಮಗಳ ಹತ್ರ ನಿಂತ್ಕೊಳ್ತಾ ಇದ್ದಾಳೆ. ಹಾಯ್ ಗೌರಿ, ಹಾಯ್ ಬಂಗಾರಿ, ಏನದಾಟ ಗೌರಿ? ಗೌರಿ, ಗೌರಿ, ಹ್ಞೂ ಅನ್ನ ತಿಂತೀಯ ನೀನು? ನೀನು ಅನ್ನ ತಿಂತೀಯ ನೀನು ಬಂಗಾರಿ? ಬಂಗಾರಿ, ನೀನು ಅನ್ನ ತಿಂತೀಯ ಬಂಗಾರಿ? ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಇಲ್ಲೇ ಮುಗಿಸ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಸಿಗ್ತೀನಿ ಮುಂದಿನ ಹೊಸ ವ್ಲಾಗಲ್ಲಿ. Thank you.